ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕಿನ ಮುತ್ತಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರವೀಣ್ ಕುಮಾರ್ ಗಾನಿ ಅವರು ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿ ಶಾಲಾ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಪ್ರತಿಯೊಂದು ಓಣಿಗಳ ಮನೆ ಮನೆಗೆ ತೆರಳಿ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರು ಮತ್ತು ಸದಸ್ಯರು, ಆಶಾ ಕಾರ್ಯಕರ್ತೆಯರ, ಪ್ರಾಥಮಿಕ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಿಬ್ಬಂದಿ ಸೇರಿಕೊಂಡು ಪ್ರತಿ ವಾರ ಓಣಿಗಳಲ್ಲಿ ಸ್ವಚ್ಛತೆ ಜಾಗ್ರತೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ. ಒಂದು ವೇಳೆ ಡೆಂಗ್ಯೂ ಜ್ವರ ಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು ಮತ್ತು ಗ್ರಾಮಸ್ಥರಿಗೆ ಮುಂಜಾಗ್ರತೆ ವಹಿಸಬೇಕು ಎಂದು ಪ್ರವೀಣ ಗಾನಿ ಅವರು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಕುಮಾರ್ ರಾಮಪ್ಪ ಗಣಿ ಅಂತ. ಮುತ್ತಗಿ ಗ್ರಾಮ ಪಂಚಾಯತಿಯಲ್ಲಿ ನಾನು ಕಳೆದ ಒಂದು ವರ್ಷದಿಂದ ಕೆಲಸ ಕಾರ್ಯನಿರ್ವಹಿಸ್ತಿದ್ದು. ಇಲ್ಲಿ ನಾವು ನೀರು ಆಮೇಲೆ ಸ್ವಚ್ಛತೆ ಬಗ್ಗೆ ಮುತುವರ್ಜಿ ವಹಿಸ್ಕೊಂಡು ನಮ್ಮ ಕಮಿಟಿ ಎಲ್ಲರೂ ಕೂಡಿಕೊಂಡು ನಮ್ಮ ಸದಸ್ಯರೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ ನೀರು ಮತ್ತು ನೈರ್ಮಲ್ಯದ ಕುರಿತು ಅದು ಒಂದು ಸ್ವಲ್ಪ ಮುಂಜಾಗ್ರತೆ ವಹಿಸ್ಕೊಂಡಿರ್ತೀವಿ. ವಿಶೇಷವಾಗಿ ಇವಾಗ ಡೆಂಗ್ಯೂ ಪ್ರಕರಣಗಳು ಬರ್ತಾ ಇರೋದ್ರಿಂದ ಬೇರೆ ಜಿಲ್ಲೆಯಲ್ಲಿ, ನಮ್ಮ ನೆರೆಹೊರೆ ಜಿಲ್ಲೆಯಲ್ಲಿ, ಹಾಗಾಗಿ ನಾವು ಈಗಾಗಲೇ ಫಾಗಿಂಗ್ ಮಾಡಿಸಿದ್ದೀವಿ. ಆಮೇಲೆ ಗಟ್ರ ಸುತ್ತ ಗಟ್ರ ಗುಂಟ ನಾವು ಮಿಲಾತಿನ್ ಪೌಡ್ರನ್ನ ಹಾಕೋದು, ಆಮೇಲೆ ವಾರಕ್ಕೊಂದ್ಸಲ ನಮ್ಮ ಎಲ್ಲ ನೀರಿನ ತೊಟ್ಟಿಗಳನ್ನು ಸ್ವಚ್ಛ ಮಾಡೋದು, ಆಮೇಲೆ ಬೆಳಿಗ್ಗೆ ನಾವು ಕಸ ವಿಲೇವಾರಿಗೆ ಕಸ ಸಂಗ್ರಹಣೆ ಮಾಡೋಕ್ಕೆ ಹೋದಾಗ ಅದನ್ನ ಅನೌನ್ಸ್ಮೆಂಟ್ ಮಾಡ್ತೀವಿ. ಅಂದರೆ ಜಾಗೃತಿ ಮೂಡಿಸ್ತೀವಿ ನಮ್ಮ ವಾಹನದಿಂದ. ಎಲ್ಲೂ ಕಸನ ಬಿಸಾಡಬೇಡ್ರಿ, ಆಮೇಲೆ ನೀರಿನ ತೊಟ್ಟೆಗಳನ್ನು ಸ್ವಚ್ಛಾಗಿ ಇಡ್ರಿ, ಅದರಿಂದ ಯಾವ್ಯಾವ ತೊಂದರೆ ಆಗ್ತೈತೆ ಅನ್ನೋದನ್ನು ನಾವು ಅವ್ರಿಗೆ ಮನವರಿಕೆ ಮಾಡ್ಕೋತಾ ಅದು ಸ್ವಚ್ಛತೆನ ಆದ್ಯತೆ ಮೇಲೆ ಮಾಡ್ಕೊತ ಹೋಗ್ತಾ ಇದ್ದೀವಿ. ಹಾಗಾಗಿ ನಮ್ಮಲ್ಲಿ ಡೆಂಗ್ಯೂ ಪ್ರಕರಣ ಯಾವೂ ಬಂದಿಲ್ಲ. ಬರಲಾರ್ದಂಗೆ ನಾವು ಮುಂಜಾಗ್ರತೆ ಮಾಡ್ಕೊತ ಹೋಗ್ತೀವಿ.
ಸರ್, ಯಾವ್ಯಾವ ಅಂಗನವಾಡಿ ಮತ್ತು ಆಶಾ
ನಮ್ಮ ಕಮಿಟಿ, ನಮ್ಮ ಮೆಂಬರ್ಗಳ ಜೊತೆಗೆ ಆಶಾ ಅಂಗನವಾಡಿ ಕಾರ್ಯಕರ್ತರು ನಮ್ಮ ಕೈ ಜೋಡಿಸಿರ್ತಾರೆ. ಹಾಗಾಗಿ ಇವತ್ತು ನಾವು ಎರಡು ಹಳ್ಳಿ ಒಳಗೆ ನಾವು ಮತ್ತೆ ಇವತ್ತು ಪ್ರಚಾರಕ್ಕೆ ಕೈಗೊಂಡ್ವಿ. ಅಲ್ಲಿ ಆಶಾ ಅಂಗನವಾಡಿ ಕಾರ್ಯಕರ್ತರು ಈಗೂ ಬೀಸಿಗಟ್ಟಿ ಅನ್ನೋ ಗ್ರಾಮದೊಳಗೆ ಪ್ರಚಾರ ಮಾಡತ್ತಾರೆ. ನಮ್ಮ ಸಿಬ್ಬಂದಿನೂ ಎಲ್ಲರೂ ಅದ್ರ ಜೊತೆ ಕೂಡ್ಕೊಂಡು ಅವರು ಆಶಾ ಅಂಗನವಾಡಿ ಕಾರ್ಯಕರ್ತರದ್ದು ಭಾಳ ಮುಖ್ಯ ರೋಲ್ ಇರ್ತೈತಿ ಇದ್ರೊಳಗೆ. ಅವ್ರು ನಮ್ಗೆ ಭಾಳ ಹೆಲ್ಪ್ ಮಾಡಿಕೊಂಡು ನಮ್ಮಿಂದ ಸಹಕಾರ ತೊಗೊಂಡು ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ. ಅದರಿಂದ ನಾವು ಅವೇರ್ನೆಸ್ನ ಚೆನ್ನಾಗಿ ಮಾಡ್ಕೊತ ಹೋಗ್ತಾ ಇದ್ದೀವಿ. ನಾವು ಕಳೆದ ಒಂದು 15 ದಿವಸದೊಳಗೆ ಶಾಲಾ ಮಕ್ಕಳಿಗೂ ನಾವು ಒಂದು ಓತ್ ಅಂದರೆ ಪ್ರಮಾಣ ವಚನ ಸ್ವೀಕರಣೆ ಮಾಡೋ ಮೂಲಕ, ಆಮೇಲೆ ನಮ್ಮ ಸ್ಕೂಲ್ಗಳಲ್ಲಿ ಇರೋಂಥ ಹೆಡ್ ಮಾಸ್ಟರ್ಗಳು ಆಮೇಲೆ ಟೀಚರ್ಸ್ ಎಲ್ಲರೂ ಪ್ರೇಯರ್ ಮಾಡಬೇಕಾದ್ರೆ ಅವ್ರಿಗೆಲ್ಲ ಅವೇರ್ನೆಸ್ ಮೂಡಿಸೋದು ವಿಷಯನ ಹೇಳೋದು, ಆಮೇಲೆ ವಿಶೇಷವಾದ ಕಾರ್ಯಕ್ರಮ ನಮ್ಮ ಇಡೀ ಜಿಲ್ಲೆಯಾದ್ಯಂತ ಮಾಡಿದಾಗ ಸ್ಕೂಲ್ ಒಳಗೂ ನಾವು ಪ್ರಮಾಣ ವಚನ ಸ್ವೀಕರಿಸೋ ಮೂಲಕ ಅದನ್ನು ಅವೇರ್ನೆಸ್ ಮೂಡಿಸಿದ್ದೀವಿ. ಆಮೇಲೆ ಪ್ರತಿ ದಿವಸನೂ ಅವ್ರಿಗೆ ಹೇಳ್ರಿ ಅಂಥೇಳಿ ನಾವು ಶಾಲಾ ಮುಖ್ಯೋಪಾಧ್ಯಾಯರಿಗೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಸರ್, ಅಂಗನವಾಡಿಗಳು ಎಷ್ಟು ಅದಾವೆ ಸರ್?
ಅಂಗನವಾಡಿಗಳು 4 ಅಂಗನವಾಡಿಗಳು ಅದಾವೆ. 4 ಅಂಗನವಾಡಿಯವರು ಅಲ್ಲೇ ಅಲ್ಲೇ ಏನು ಸ್ವಚ್ಛತೆ ಐತಲ್ಲ ಅದನ್ನು ಹೇಳ್ತಾರೆ. ಕಡಿಮೆ ಅವ್ರಿಗೆ ಆಗಿಲ್ಲ ಅಂತಂದಾಗ ನಾವು ನಮ್ಮ ಸಿಬ್ಬಂದಿ ಆಮೇಲೆ ನಮ್ಮ ಲೇಬರ್ನ ಕಳಿಸಿ ಅದನ್ನ ಸ್ವಚ್ಛತೆಯನ್ನು ಮಾಡ್ಕೊಂಡು ಹೋಗಿರ್ತೀವಿ.